ಬೆಂಗಳೂರಲ್ಲಿ ಪ್ರದರ್ಶನಗೊಂಡ ಚಂದ್ರಯಾನ ನಾಲ್ಕರ ಮಾದರಿ. ಚಂದ್ರಯಾನ ನಾಲ್ಕರ ಮಾದರಿ ಪ್ರದರ್ಶಿಸಿದ ಇಸ್ರೋ. ಸ್ನೇಹಿತರೆ, ನಿಮಗೆಲ್ಲರಿಗೂ ಕನ್ನಡ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸದ್ಯ ಇಸ್ರೋ ಬೆಂಗಳೂರಲ್ಲಿ ಚಂದ್ರಯಾನ ನಾಲ್ಕರ ಮಾಡೆಲನ್ನು ಪ್ರದರ್ಶಿಸಿತು. ಈ ಮಹತ್ವದ ಪ್ರಾಜೆಕ್ಟನ್ನು ದೇಶದಲ್ಲಿ ಮೊದಲ ಬಾರಿಗೆ ಪ್ರದರ್ಶಿಸಲಾಯಿತು. ಅದು ಸಹ ನಮ್ಮ ಬೆಂಗಳೂರಲ್ಲಿ ಎಂಬುದು ಹೆಮ್ಮೆಯ ವಿಷಯ. ಹಲವು ವಿದ್ಯಾರ್ಥಿಗಳು, ಹಿರಿಯರು, ವಿಜ್ಞಾನಿಗಳು ಈ ಪ್ರದರ್ಶನ ವೀಕ್ಷಿಸಲು ಭಾಗಿಯಾಗಿದ್ದರು. ಇನ್ನು ಸ್ನೇಹಿತರೆ, ಚಂದ್ರಯಾನ ನಾಲ್ಕರ ಕುರಿತು ಮಾಹಿತಿ ನೋಡೋಣ ಬನ್ನಿ. ಚಂದ್ರಯಾನ ನಾಲ್ಕಕ್ಕೆ ಎರಡು ಸಾವಿರದ ನೂರ ನಾಲ್ಕು ಕೋಟಿ ಘೋಷಿಸಿದ ಕೇಂದ್ರ ಸರ್ಕಾರ, ಎರಡು ಸಾವಿರದ ಇಪ್ಪತ್ತೇಳರ ಒಳಗೆ ಲಾಂಚ್ ಆಗುವ ಸಾಧ್ಯತೆ. ಸ್ನೇಹಿತರೆ, ಭಾರತ ವಿಜ್ಞಾನ ಕ್ಷೇತ್ರದಲ್ಲಿ ಅದ್ಭುತವಾದ ಪ್ರಗತಿಯನ್ನು ಕಾಣುತ್ತಾ ಇದೆ. ಕಳೆದ ಎರಡು ದಶಕದಲ್ಲಿ ಭಾರತ ಬಾಹ್ಯಾಕಾಶ ವಿಷಯದಲ್ಲಿ ಹಲವು ಸಾಧನೆಗಳನ್ನು ಮಾಡಿದೆ. ಅದರಲ್ಲೂ ಚಂದ್ರನ ಕುರಿತು ಅಧ್ಯಯನ ಮಾಡುವ ಚಂದ್ರಯಾನ ಪ್ರಾಜೆಕ್ಟ್ಗಳಿಗೆ ಇಸ್ರೋ ಸತತ ಪ್ರಯತ್ನ ನಡೆಸುತ್ತಿದೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ತಿಳಿದಿರುವಂತೆ ಚಂದ್ರಯಾನ ಮೂರನ್ನು ಯಶಸ್ವಿಯಾಗಿ ಚಂದ್ರನ ಮೇಲೆ ಕಳುಹಿಸಿದ ಇಸ್ರೋ ಈಗ ಚಂದ್ರಯಾನ ನಾಲ್ಕರ ಕಡೆಗೆ ತನ್ನ ಗಮನ ನೀಡಿದೆ. ಬಾಹ್ಯಾಕಾಶದಲ್ಲಿ ಹಲವು ಪ್ರಾಜೆಕ್ಟ್ ಹೊಂದಿರುವ ಇಸ್ರೋ ಚಂದ್ರನ ಮೇಲೆ ಯಶಸ್ಸು ಕಾಣಲು ಮುಂದಾಗಿದೆ. ಈ ನಿಟ್ಟಿನಲ್ಲಿ ಕೆಲವು ದಿನಗಳ ಹಿಂದೆ ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದ ಸಚಿವ ಸಂಪುಟ ಸಭೆಯಲ್ಲಿ ಚಂದ್ರಯಾನ ನಾಲ್ಕರ ಪ್ರಾಜೆಕ್ಟ್ಗೆ ಎರಡು ಸಾವಿರದ ಒಂದು ನೂರ ನಾಲ್ಕು ಕೋಟಿ ಘೋಷಿಸಿದೆ. ಚಂದ್ರಯಾನ ನಾಲ್ಕನ್ನು ಎರಡು ಸಾವಿರದ ಇಪ್ಪತ್ತೇಳರ ಒಳಗಾಗಿ ಉಡಾವಣೆ ಮಾಡಬಹುದು ಎಂದು ಎನ್ನಲಾಗಿದೆ. ಇನ್ನು ಚಂದ್ರಯಾನ ನಾಲ್ಕರಲ್ಲಿ ಇಸ್ರೋ ಚಂದ್ರನ ಸ್ಯಾಂಪಲ್ಗಳನ್ನು ಭೂಮಿಗೆ ತರುವ ಗುರಿಯನ್ನು ಹೊಂದಿದೆ. ಈ ಮಹತ್ವದ ಯೋಜನೆಗೆ ಈಗ ಚಾಲನೆ ಸಿಕ್ಕಿದೆ. ಇನ್ನು ಸ್ನೇಹಿತರೆ, ಇಸ್ರೋ ತನ್ನ ಮುಂದಿನ ಪ್ರಾಜೆಕ್ಟ್ಗಳಿಗೆ ತುಂಬ ಗಮನ ಹರಿಸುತ್ತಿದೆ. ಇದಕ್ಕೆ ಕೇಂದ್ರ ಸರ್ಕಾರದ ಬೆಂಬಲವೂ ಇದೆ. ಇಸ್ರೋದ ಮುಂದಿನ ಪ್ರಾಜೆಕ್ಟ್ ಆದ ಭಾರತೀಯ ಅಂತರಿಕ್ಷ ನಿಲ್ದಾಣ ಬಿ ಎಸ್ ನಿರ್ಮಾಣಕ್ಕೆ ಎರಡು ಸಾವಿರದ ಇಪ್ಪತ್ತೆಂಟರ ಹೊತ್ತಿಗೆ ಮೊದಲ ಮಾಡ್ಯೂಲ್ ಬಿ ಎಸ್ ಒಂದನ್ನು ಸ್ಥಾಪಿಸುವ ಗುರಿಯನ್ನು ಹೊಂದಿದೆ. ಹೀಗಾಗಿ ಗಗನಯಾನ ಪ್ರಾಜೆಕ್ಟ್ನ ಒಟ್ಟು ಮೊತ್ತವನ್ನು ಹನ್ನೊಂದು ಸಾವಿರದ ನೂರ ಎಪ್ಪತ್ತು ಕೋಟಿ ರೂಪಾಯಿಗಳಿಗೆ ಏರಿಕೆ ಮಾಡಲಾಗಿದೆ. ಇನ್ನು ಶುಕ್ರ ಗ್ರಹದತ್ತ ಆರ್ಬಿಟರ್ ಕಳಿಸೋ ಇಸ್ರೋದ ಯೋಜನೆ ಎರಡು ಸಾವಿರದ ಇಪ್ಪತ್ತೆಂಟರ ಮಾರ್ಚ್ನಲ್ಲಿ ವೀನಸ್ ಆರ್ಬಿಟರ್ ಲಾಂಚ್ ಮಾಡುತ್ತೆ. ಹೀಗಾಗಿ ಇದಕ್ಕೆ ಎಂಟುನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ನೀಡಲಾಗಿದೆ. ಹೀಗಾಗಿ ಇಪ್ಪತ್ತು ಸಾವಿರದ ಒಂದೂರ ತೊಂಬತ್ತ್ಮೂರು ಕೋಟಿ ರೂಪಾಯಿಗಳಿಗೆ ಇಸ್ರೋದ ಬಜೆಟ್ ಘೋಷಿಸಲಾಗಿದೆ. ಸ್ನೇಹಿತರೆ, ಇದಾಗಿತ್ತು ಇಸ್ರೋದ ಚಂದ್ರಯಾನ ನಾಲ್ಕರ ಮತ್ತು ಅದರ ಗುರಿಗಳ ಕುರಿತು ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಮತ್ತೆ ಭೇಟಿಯಾಗೋಣ.